Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನನ್ನ ಕೂದಲಿಗೆ ಬಳಸುವಂಥ ಕೆಲವೊಂದು ಸೀಕ್ರೆಟ್ನ ಇವತ್ತು ರಿವೀಲ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿರ್ತೀನಿ, ನಾನು ಯಾವುದೇ ಒಂದು ಮನೆ ಮದ್ದು ಹೇಳಲ್ಲ, ಯಾವುದೇ ಒಂದು ಪ್ಯಾಕ್ ಹೇಳಲ್ಲ. ನಾವು ಯೂಸ್ ಮಾಡುವಂಥ ಒಂದು ಶ್ಯಾಂಪೂನ ಯಾವ ರೀತಿ ಯೂಸ್ ಮಾಡಿದ್ರೆ ಕೂದಲಿಗೆ ಡ್ಯಾಮೇಜ್ ಆಗಲ್ಲ, ಅಷ್ಟು ಕೂದಲಿಗೆ ಕೆಮಿಕಲ್ ಅನ್ನೋದು ಹೋಗಲ್ಲ, ಹೇರ್ ಫಾಲ್ ಅನ್ನೋದು ಆಗಲ್ಲ, ಆಮೇಲೆ ಹೇರ್ ಗ್ರೋತಿಂಗ್ ಹೇಗೆ ಚೆನ್ನಾಗಾಗುತ್ತೆ ಅನ್ನೋದ್ರ ಮೇಲೆ ಇವತ್ತಿನ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ನನಗೆ ಗೊತ್ತಿರುವಂಥ, ನಾನು ಮೇಂಟೈನ್ ಮಾಡ್ತಿರುವಂಥ, ನನ್ನ ಹೇರಿಗೆ ಮೇಂಟೈನ್ ಮಾಡ್ತಿರುವಂಥ ಕೆಲವೊಂದು ಟಿಪ್ಸ್ಗಳನ್ನ ಇವತ್ತು ರಿವೀಲ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗಿದ್ರೆ ಫಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ನಾವು ಯೂಸ್ ಮಾಡ್ತಿರುವಂಥ ಶಾಂಪುಗಳನ್ನ ಹೇಗೆ ಯೂಸ್ ಮಾಡ್ಬೋದು. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿದ್ದೂ ತಪ್ಪು ಮಾಡ್ತಿರ್ತಾರೆ ಅಥವಾ ಅದಕ್ಕೆ ಸಮಯ ಕೊಡೋಕ್ಕಾಗದೇ ಇರಬಹುದು. ನಾನು ಪಕ್ಕದಲ್ಲಿ ಬೇಕಾದರೆ ವೀಡಿಯೋ ಹಾಕ್ತೀನಿ, ನೋಡ್ಬೋದು ನೀವು. ನಾವು ಯಾವುದೇ ಒಂದು ಶಾಂಪುಗಳನ್ನ ಯೂಸ್ ಮಾಡಬೇಕಾದ್ರೆ ಯಾವುದೇ ಒಂದು ಚಿಕ್ಕದೊಂದು ಬೌಲ್ ತೊಗೊಂಡು ಅದರೊಳಗಡೆ ನಮಗೆ ಎಷ್ಟು ಬೇಕೋ ಅಷ್ಟು ಶಾಂಪೂ ಹಾಕ್ಕೊಂಡು ನಂತರ ಅದಕ್ಕೆ ನೀರು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಿಸಿದಾಗ ನೊರೆ ಬರುತ್ತಲ್ಲ, ನೊರೆನೆಲ್ಲ ಆಚೆ ಅಂದರೆ ಆಚೆ ಬಿಸಾಡಿ ಕೊನೆಯಲ್ಲಿ ಉಳಿಯುತ್ತಲ್ಲ ಆ ಒಂದು ಶಾಂಪುದು ಲಿಕ್ವಿಡ್ ಥರ ಏನು ಉಳಿಯುತ್ತೆ ಅದನ್ನು ಅಪ್ಲೈ ಮಾಡೋದ್ರಿಂದ ಅಷ್ಟು ಎಫೆಕ್ಟ್ ಅನ್ನೋದು ಆಗೋದಿಲ್ಲ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಶಾಂಪೂ ತುಂಬ ಹೀಟು, ಅಷ್ಟು ಎಫೆಕ್ಟ್ ಕೂದಲಿಗೆ ಆಗೋದಿಲ್ಲ ಅನ್ನೋದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಸಹ ಹೌದು. ಈ ಒಂದು ಟಿಪ್ನ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಡೈರೆಕ್ಟಾಗಿ ಹೇರ್ ಡ್ಯಾಮೇಜ್ ಅನ್ನೋದು ಆಗೋದಿಲ್ಲ ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ನ ನೀವು ಬೇಕಾದರೆ ಫಾಲೋ ಮಾಡ್ಬೋದು. ಸೆಕೆಂಡ್ ಒನ್ ಟಿಪ್ ಏನಪ್ಪ ಅಂತೇಳಿದರೆ, ನೀವು ಸ್ನಾನಕ್ಕೆ ಹೋದಾಗ ನೀವು ಶಾಂಪು ಅಪ್ಲೈ ಮಾಡಿದಾಗ ನೀಟಾಗಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಶಾಂಪೂಯಿಂದ ತಲೆನ ವಾಶ್ ಮಾಡಬೇಕು. ಶಾಂಪು ಹಾಕಿರ್ತೀರಲ್ಲ, ಆ ಒಂದು ತಲೆನ ನೀಟಾಗಿ ವಾಶ್ ಮಾಡಬೇಕು, ಕೂದಲನ್ನೆಲ್ಲ ವಾಶ್ ಮಾಡಬೇಕು, ಕೆಳಗಡೆ ಆಗಿರ್ಬೋದು. ನೋಡಿ, ಒಂದೊಂದು ಸರಿ ಅರ್ಜೆಂಟಿಗೆ ಬಂದಿರ್ತೀವಿ, ಒಂದು ಸರಿ ಯಾರಾದ್ರೂ ಸ್ನಾನ ಮಾಡಿ ಪಕ್ಕ ನಿಂತ್ಕೊಂಡ್ರೆ ಸ್ಮೆಲ್ ಹೊಡಿತಾ ಇರುತ್ತೆ. ಅವ್ರು ಯಾವ ಶಾಂಪು ಹಾಕಿದ್ದಾರೆ ಅಂತ ನಾವು ಹಾಗೆ ರ್ಯಾಂಡಮಾಗಿ ಹೇಳ್ಬೋದು, ಆ ಥರ ಆಗಿಬಿಟ್ಟಿರುತ್ತೆ. ಅದನ್ನೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ನೀಟಾಗಿ ವಾಶ್ ಮಾಡಿ. ಬುಡದಿಂದನೂ ಸಹ ಕೂದಲಿಗೆ ನೀಟಾಗಿ ಸ್ವಲ್ಪ ಸ್ಮೆಲ್ ಹೋಗೋ ಆಗಲಿಲ್ಲ ಅಂದ್ರೂ ಸಹ ಕೆಲವೊಂದು ಕಂಡೀಷ್ನರ್ಗಳು, ಶಾಂಪುಗಳು ಇರುತ್ತೆ ಸ್ಮೆಲ್ಲು, ಬಟ್ ಈ ನೊರೆಗಳು ಬರ್ತಿದ್ರೆ ಹಾಗೆ ಬಂದುಬಿಡೋದು, ತಲೆ ಕಟ್ಕೊಳ್ಳೋದು ಅಥವಾ ಒರೆಸ್ಕೊಳ್ಳೋದು, ಸ್ನಾನ ಮುಗಿಸೋದು, ಈ ಥರ ಮಾಡೋದ್ರಿಂದನೂ ಹೇರ್ ಫಾಲ್ ಅನ್ನೋದು ಬೇಗ ಸ್ಟಾರ್ಟ್ ಆಗುತ್ತೆ. ಇದೊಂದು ಟಿಪ್ನ ನೀವು ಫಾಲೋನ ಮಾಡ್ಬೋದು.
ಥರ್ಡ್ ಒನ್ ಟಿಪ್ ಏನಿರ್ಬೋದು ಅಂತ ಹೇಳಿದ್ರೆ, ಜಾಸ್ತಿ ಸರಿ ಯಾರು ಏನು ರಿಫರ್ ಮಾಡ್ತಾರೋ ಅದನ್ನು ನೀವು ಕಂಡೀಷ್ನರ್ಗಳನ್ನಾಗಿರ್ಬೋದು ಮತ್ತು ಶಾಂಪುಗಳನ್ನಾಗಿರ್ಬೋದು ಚೇಂಜ್ ಮಾಡ್ತಾ ಇರೋದು. ಈ ಒಂದು ತಪ್ಪನ್ನು ಸಹ ಮಾಡಬೇಡಿ. ನೀವು ಯಾವ್ದು ಯೂಸ್ ಮಾಡ್ತೀರೋ, ಚಿಕ್ಕ ಶಾಂಪು 1 ರೂಪಾಯಿದು ಯೂಸ್ ಮಾಡ್ತಿದ್ದೀರಾ ಅದನ್ನೇ ಯೂಸ್ ಮಾಡಿ, ಅಥವಾ ಕ್ಲಿನಿಕ್ ಪ್ಲಸ್ ಯೂಸ್ ಮಾಡ್ತಿದ್ದೀರಾ ಅದನ್ನೇ ಯೂಸ್ ಮಾಡಿ. ಫಾರ್ ಎಕ್ಸಾಂಪಲ್ ನಾನೇನಪ್ಪ ಅಂದರೆ, ನಾನು ಚಿಕ್ಕವಳಿಂದನೂ ಸಹ ನಾನು ಆಗಲಿ ನಮ್ಮ ಅಕ್ಕ ಆಗಲಿ ನಮ್ಮದು ಹೇರ್ ಇಬ್ರದ್ದು ಚೆನ್ನಾಗಿದೆ. ನಾವೇನು ಯೂಸ್ ಮಾಡ್ತೀವಿ, 1 ರೂಪಾಯಿ ಕ್ಲಿನಿಕ್ ಪ್ಲಸ್ಸೇ ಯೂಸ್ ಮಾಡ್ತೀವಿ. ಅದು ಬಿಟ್ಟು ನಾವು ಬೇರೆ ಯಾವುದು ಚೇಂಜ್ ಮಾಡೇ ಇಲ್ಲ. ಈ ಥರ ಒಂದು ನಿಮಗೆ ಹೇರ್ಗೆ ಯಾವ್ದು ಸೆಟ್ ಆಗುತ್ತೋ ಅದನ್ನು ಯೂಸ್ ಮಾಡಿ. ಕೆಲವರು ಆ ಕಂಡೀಷ್ನರು ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ, ಮತ್ತು ಹೇರ್ ಫಾಲ್ ಹೋಗುತ್ತೆ, ಮತ್ತು ಸ್ಮೆಲ್ ಚೆನ್ನಾಗಿದೆ ಅಂತ ನೀವು ಮತ್ತೆ ಮತ್ತೆ ನೀವು ಚೇಂಜ್ ಮಾಡ್ತಾಯಿದ್ರೆ ಶಾಂಪುಗಳನ್ನ ಕಂಡೀಷ್ನರ್ಗಳನ್ನ ಆಟೋಮೆಟಿಕ್ ಎಫೆಕ್ಟ್ ಆಗುತ್ತೆ. ಒಂದೇ ಯೂಸ್ ಮಾಡಬೇಕು, ಒಂದಕ್ಕೆ ಅಡ್ಜಸ್ಟ್ ಆಗಿರುತ್ತೆ ನಿಮ್ಮ ಹೇರು. ಹಾಗಾಗಿ ನೀವು ಒಂದೇ ಕಂಡೀಷ್ನರ್ ಆಗಿರ್ಬೋದು ಮತ್ತು ಶಾಂಪುಗಳನ್ನ ಆಗಿರ್ಬೋದು ಒಂದೇ ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲನ್ನ ನೀವು ಕಾಪಾಡ್ಕೊಬೋದು. ಟಿಪ್ ಏನಪ್ಪ ಅಂತ ಹೇಳಿದ್ರೆ, ಮಿತಿಮೀರಿ ಜಾಸ್ತಿ ಶಾಂಪುಗಳನ್ನ ಯೂಸ್ ಮಾಡೋದು, ನಿಮ್ಮ ಕೂದಲಿಗೆ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡಿ. ಮಾಡೋದ್ರಿಂದನೂ ಸಹ ಕೆಮಿಕಲ್ಸ್ ಇನ್ನೂ ಕಮ್ಮಿ ಹೋಗುತ್ತೆ ನಿಮ್ಮ ಕೂದಲಿಗೆ. ನಾವು ಮೊದಲಾಗೆ ಈಗ ಆಗಿನ ಕಾಲದಲ್ಲಿ ಸೀಗೆಕಾಯಿ ಯೂಸ್ ಮಾಡ್ತಾಯಿದ್ರು, ಮತ್ತು ನ್ಯಾಚುರಲಾಗಿ ಯೂಸ್ ಮಾಡ್ತಿದ್ರು. ಬಟ್ ಈಗ ಅದೆಲ್ಲ ಯೂಸ್ ಮಾಡೋದಿಲ್ಲ, ನಮ್ಗೆ ಅದ್ರ ಬಗ್ಗೆ ಗೊತ್ತೂ ಇರೋದಿಲ್ಲ ಕೆಲವೊಬ್ಬರಿಗೆ. ನಮ್ಗಳಿಗಂತೂ ಸರಿಯಾಗಿ ಗೊತ್ತಿಲ್ಲ ಸೀಗೆಕಾಯಿ ಯೂಸ್ ಮಾಡ್ತಾರೆ ಅನ್ನೋದೊಂದು ಗೊತ್ತು ಅಷ್ಟೇ. ಅದು ಬಿಟ್ಟರೆ ಇನ್ನೂ ತುಂಬ ಥರ ಯೂಸ್ ಮಾಡ್ತಿದ್ರು ಹಿಂದಿನ ಕಾಲದಲ್ಲಿ. ಬಟ್ ಈಗ ಅದೆಲ್ಲ ಯೂಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಸಮಯದ ಅಭಾವ ಅಂತಲೇ ಹೇಳ್ಬೋದು. ಈ ಬ್ಯುಸಿ ಶೆಡ್ಯೂಲಲ್ಲಿ ನಾವು ನಮಗೆ ಟೈಮ್ಗಳು ಕೊಡೋದೇ ಜಾಸ್ತಿ ಕಮ್ಮಿ ಆಗಿಬಿಟ್ಟಿದೆ. ಹಾಗಾಗಿ ಏನಿದ್ರೂ ನಿಮಗೆ ಕೂದಲಿಗೆ ಎಷ್ಟು ಏನು ಅಡ್ಜಸ್ಟ್ ಆಗುತ್ತೋ ಅದನ್ನೇ ನೀವು ಫಾಲೋ ಮಾಡಿ. ಏನು ಶಾಂಪು ನಿಮ್ಮ ಕೂದಲಿಗೆ ಕಂಫರ್ಟಾಗಿದೆಯೋ ಅದನ್ನೇ ಯೂಸ್ ಮಾಡಿ. ಮತ್ತು ಎಷ್ಟು ಶಾಂಪು ಬೇಕೋ ಅಷ್ಟೇ ಯೂಸ್ ಮಾಡಿ. ಮಿತಿ ಮೀರಿ ಶಾಂಪುಗಳನ್ನ ಯೂಸ್ ಮಾಡೋದು ಮತ್ತು ಸುಮ್ಮನೆ ಸ್ನಾನ ಮಾಡ್ತಾನೇ ಇರೋದು ಅದೆಲ್ಲ ಅನಾವಶ್ಯಕ ಅಂತಲೇ ಹೇಳ್ಬೋದು. ಒಂದು ವೀಕಲ್ಲಿ ಒಂದು 3 ಡೇಸ್ ಸ್ನಾನ ಮಾಡಿದರೆ ಸಾಕು ತಲೆಯಲ್ಲಿ. ಇದೆಲ್ಲ ನಾನು ಫಾಲೋ ಮಾಡೋದ್ರಿಂದನೇ ನನ್ನ ಬಾಣತನದಲ್ಲೂ ನನಗೆ ಕೂದಲು ಉದುರಿಲ್ಲ. ಹೇಳ್ತಾರೆ ಮಗು ನಕ್ಕಿದ್ರೆ ಕೂದಲು ಉದುರುತ್ತೆ, ಮತ್ತು ನನ್ನ ಬಾಣತನದಲ್ಲಿ ಕೂದಲು ಉದುರುತ್ತು ಅಂತ ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀವಿ ಕಾಮನ್ನಾಗಿ. ನಂದು ಬಾಣತನದಲ್ಲೂ ಕೂದಲು ಉದುರಿಲ್ಲ. ಮತ್ತು ನಾನು ಅಷ್ಟು ಕೇರಿಂಗ್ ಅಂತ ಏನೂ ಮಾಡೋದಿಲ್ಲ. ಪ್ಯಾಕ್ಗಳು ಹಾಕೋದು, ಮನೆ ಮದ್ದುಗಳನ್ನ ಹಾಕೋದು ಅದೆಲ್ಲ ನಾನೇನು ಮಾಡೋದಿಲ್ಲ. ಇರೋ ಒಂದು ಕೆಲಸನೇ ನೀಟಾಗಿ ಮಾಡ್ಕೋಬೇಕಷ್ಟೇ. ಈ ಥರ ಶಾಂಪುಗಳನ್ನು ಸಹ ಈ ಥರ ನಾನು ಹೇಳುವಂಥ ಈ ಒಂದು ಕ್ರಮದಲ್ಲಿ ಯೂಸ್ ಮಾಡೋದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಈ ಒಂದು ಫುಲ್ಲು ಟಿಪ್ಗಳನ್ನ ಯೂಸ್ ಮಾಡಿ ಫಾಲೋ ಮಾಡಿ. ನಿಮಗೂ ಇದರಲ್ಲಿ ಏನಾದರೂ ಸ್ವಲ್ಪನಾದರೂ ಯೂಸ್ ಆಗಿರೋ ಒಂದು ಲೈಕ್ ಕೊಡೋದನ್ನ ಮತ್ತು ಒಂದು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching.